ನಾವು ಬೆಳೆಯಾಲ್ಪೇಟೆ ಹೊಂಟೇವಿ.
ಎದಕ್ಕ?
ನೋಡಿಗೆ.
ಎದ್ರ ಲೋಡ್? ಬಂಜಾಳ ಲೋಡನ?
ಕಬ್ಬಿನ ಲೋಡು, ಕಬ್ಬಿನ ಲೋಡ್ ಹೊಂಟೇವಿ. ಎಂಟು ಜನ ಹೊಂಟೇವಿ ನಮ್ಗ.
ಇವ ಯಾರೇ? ಇವನು ಅವನು ಯಾರ್ಯಾರು ಬರ್ತಾರೋ ಮರ ಈ ಮನ್ಯಾಗ.
ಒಟ್ಟು ನಮಗ್ ತಿನ್ನಾಕ ಕೊಡಿಸ್ತಾನೆ ಈಗ. ಕೆಡವಿದ ಹಾಕನ್ ಬಾರ ಸಂಜೆ ಮುಂದೆ ಅದನ್ನ ಮಾಡೋದು. ಆರ್ ಎಕ್ಸ್ ಬಂತಲ್ಲೇ.
ಕಡೆ ಹತ್ತು ರೂಪಾಯಿ ಅಷ್ಟೇ ಐತಿ.
ಬಾ, ಹತ್ತು ರೂಪಾಯಿ ತಗೋ ಬಾ ಈಗ ಹೊಡ್ತುಂಬ. ಹಾ.
ಹ್ಮ್ ದೊಡ್ಡ ದೊಡ್ಡ ಡಿಮ್ಮಲ್ ತಂಬಿಡ್ತೀವಿ. ದೊಡ್ಡದ ಹತ್ತು ರೂಪಾಯಿ ಕೊಂದ್ರದು.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ಒಂದ್ ಐದು ಬೋರ್ಡ್ ಅದು.
ಅಮ್ಮ ಇಲ್ಲಿ ಒಂದು ಅಮ್ಮಾರ ಅಮ್ಮಾರ
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ.
ನಿಮ್ಮ ಅಪ್ಪಗ್ ತೋರ್ಸ್ಬೇಕು ನೀವು.
ಏ, ಏನ್ ಮಾಡಲ್ಲ ಇದಕ್ಕ.
ಕುಡಿದ್ರ
ನಾವು ಬಾಯಿ ಮುಚ್ಕೊಂಡಿದ್ದೀವಿ.
ಅಲ್ಲಿ ಏನ ಗಂಟು ಬೀಳಂಗಿಲ್ಲ.
ಹ್ಮ್
ನೀವು ಗಡ್ಡಿ ಕೊಡ್ತಾನ ನೋಡು.
ಇದ ಕೊಡ್ಸಿದ್ದೆ ಹೆಕ್ಕ. ಹ್ಮ್ ಹಚ್ಪ ಬಾ.
ಗಣ್ಯಾತನ.
ಗಣಪತಿ.
ಹಾಯ್ ಕನ್ನರೇ, ನಾವು
ನೋಡಪ್ಪ.
ಹೋಗ್ಲಿ.
ಬಾರಿ ಬುಟ್ಟಿ ನೋಡಿ ನಿಮ್ಮ.
ಹೊಸ ಬಿಟ್ಟಿದ್ದ ಮುಖ ಬಿಟ್ಟಿದ್ರು ಕೊಟ್ಟ ನಮ್ಗ.
ಫೋಟೋ ಹೊಡ್ಲಿ ಒಂದ್ ಹಿಂಗ.
ಹೆಂಗ್ ಕೊಟ್ಟ ವಿಡಿಯೋ?
ಹಾಗೆ ಆತು.
ತಲೆ ಡೌನ್ ಕಟ್ಟ ದಾಂಡಿ ಬರ್ತೈತಿ.
ಹಿಡಿತೇನಿಲ್ಪ ಸಣ್ಣ ನೀನ. ಯಳವಟ್ಟಿಂದ ಬೆಳಗಾಲ್ ಬಿಟ್ಟು ಹೊಂಟೇವಿ ಲೋಡ್ ಮಾಡಾಕ. ಬಾಯ್.
ओ भाई, मारो मुझे, मारो मारो मुझे, मारो मारो।
ತರ್ಬ್ಲಿ ಅಲ್ಲಿ ನಡ್ರ ಹೋಗ್ತಾರ ಬಾ.
ಬಿಡ್ಬಾರ್ದು ಬಂದಾನ ಹಿಂದದಾರ.
ಹಾ
ಹಾ
ಓ ಬಾರೋ ಅಪರೂಪದ ಮುಳ್ಳಂದಿ.
ಚಾ ಪುಟ್ಟು ಲೈಟ್ ಹಾಕ ನೀವು ನೋಡೋಣ.
ಅಡ್ಡಿ ಚಂದ.
ಸೈಡ್ ಹಚ್ಚಾತನ
ಹೊಡಿಬ ಗಾಡಿನ
ಯಾರು?
ನಾವಲ್ಪ ನಾವಲ್ಪ.
ಅಲ್ಲಿ ಮತ್ತೆ ಹೊರಗಿನಾಗ ಹೋದ ನಮ್ದು. ನನಗೆ ಕಣ್ಣು ಹಚ್ಚಿಲ್ಲ, ಅದಕ್ಕೆ ನಮ್ಮ ತಮ್ಮ ಗಾಡಿ ಹೊಡ್ಯಾಕ.
ಅಣ್ಣ ನನ್ನ ಕೈಲಾಯ್ತಾ ಇಲ್ಲ.
ಇವ್ ತಂಡ ಎದ್ದಿದ್ದಕ್ಕೆ ಇವ್ ಗಾಡಿ ಹೊಡ್ಯಾತಾನಂತ ಟಾಟಾ ಮಾಡ್ಪ.
ಮುಂಜಾನೆ ಎದ್ದು ಒಗ್ಗರಣೆ ಶಿಸ್ತು ಒಗ್ಗರಣೆ ತಿಂದು ಚಾ ಕುಡಿದು ಬ
ಅಲ್ಲಿ ಹೊರಿನ್ಯಾಗೋಲ್ಲ ಅಂತ ಕುಂತ್ ಬಿಡೋದ. ಅದಲ್ಲ ಯಾರನೇ
ನೋಡ, ಅವರು ಕೈ ಮಾಡ್ರ ಅವ್ರಿಗೆ, ಇವರು ಬರಾಕತ್ತಾರ.
ಅದ
ಅದು ಅದು ಹತ್ಲ ಹೊಂಟೈತೆ ಬೊಮ್ಮಳ್ಳಿ ಸೈಡ್.
ರೊಟ್ಟೇನ ಈಸ ಇವ ರೊಟ್ಟೇನ ನಿನ್ನೆ ಎರಡು ಕೊಲೆ ಮಾಡಿದ್ದಾರೆ.
ಮಾಡುವ ಮುಂಜೆ
ರಕ್ತ ನೋಡ್ರಿ ಇಲ್ಲಿ.
ಇಲ್ಲ, ಆರ್ಮಿ ಗುಂಟು.
ಮಿಲ್ಟ್ರಿ ಗುಂಡ ಹಾರಿ ಹಿಂಗಾಗೈತ್ರಿ ಒಂದ್ ಕೈ.
ये सब क्या देखना पड़ रहा है? अच्छा है मैं अंधा हूँ।
ಇಲ್ಲೆಲ್ಲ ರಗತ್ ಸೋರಿ.
ಇಮಲು ಸ್ಟಾರು ಇಮಲು ಸ್ಟಾರು ಅಂತಂತ ಅಂತಂತ ಬರೀ ಗಾಡಿ
ಪುಟ್ಟು ಗಾಡಿ ಹಾ ಮಾಡ್ದಾನ.
ವಿಡಿಯೋ ಪಡಿ ನೋಡಿ ಫೋನ್ ಹೊಡ್ತಾರ ಮನ್ಯಾಗ.
ಹೇಳೋ ಪುಟ್ಟು, ಹಿಂಗ ಏನ್ ಸ್ವಾದಿಲ್ದ ಹೌದ ನೋಡ್ರಿ. ಮಕ್ಕಳು ತಂಡ ಎತ್ತಿ ಎರಡು.
ಹಂಗ ಒಂದು ಸಾಂಗ್ ಹಾಕ್ತೇನೆ ಕೇಳ್ರಿ.
ನೋಡ್ಪ, ನಾಯಿ ಅದಾವ, ನಾಯಿ ಅವಕ್ಕ ಬ್ಯಾಸರ ಆಗ್ಬಿಟ್ಟವು. ಕೂಳಿಲ್ಲ, ಏನಿಲ್ಲ.
ದೊಡ್ಡವ್ರು ಹೊರೋದಿಲ್ಪ ಪುಟ್ಟು. ಒಂದ್ ಹಾಡ್ ಹೇಳ್ತಾನ ನಮ್ಮ ಅಣ್ಣ, ಕೇಳ್ರಿ.
ಹಸಿರಿನ ಮಳೆಗಳು ಅದಿರು ಸೌಂದರ್ಯದ ಸೊಕ್ಕಿದ ಆ ಹಾಡ ನುಡಿ ಕನ್ನಡ ನುಡಿ, ದುರ್ಗವನ ಗುಡಿ ಅನ್ನತವಂಗುಡಿ ಕೈಯನ ಮುಗಿ ಆ ನಗನ ಕಬಡ್ಡಿ ಆ.
ಹಿಂದ್ ಹೊಡಿಲೇ ಬಸಡಿ ಮಗನ ಇದನ್ನ. ತಡಿ ತಡಿ ತಡಿ.
ನೋಡ್ಪ,
ಏ ಕಾರ್ಲೇ.
ಬೇಕು ಅಂತ ಬಂದಿದ್ದಲ್ಲ, ದಾರಿ ತಪ್ಪಿ ಬಂದಿದ್ದು.
ಅದು ಬೇರೆ ಇದು ಬೇರೆ, ಎಲ್ಲ ಸಪರೇಟ್, ಬರೀ ನಾಟಕ ಅಷ್ಟೇ.
ಅಲ್ಲಿ ಮುಂದೆ ಹೋಗಿ ವಿಡಿಯೋ ಮಾಡ್ತೇವೆ, ಬಾಯ್.
ಅಂತ ಇಂತ ಹೊಲಕ್ಕೆ ಹೋಗೋ ದಾರಿಗೆ ಬಂದ್ವಿ. ಬರ್ರಿ ಮುಂದ್ ನೋಡೋಣ.
ಗೊಂಜಾದ ಏನಾಗತ್ತ ನೋಡಲ್ದ.
ಅಪ್ಪಿ, ಇದು ಯಾವ್ದೋ ಫ್ಲಾಶ್ ಬ್ಯಾಕ್.
ಟ್ರ್ಯಾಕ್ಟರ್ ಬರೋ ಸಂಬಂಧ ಕಾಯ ಅಂತವಿ, ಬಂದಿಂದ ನೋಡ್ಬೇಕು. ಆ ಟ್ರ್ಯಾಕ್ಟರ್ ಬಂತ, ಟ್ರ್ಯಾಕ್ಟರ್ ಬಂತ ಲೋಡ್ ಮಾಡಾಕ. ಹಾ, ಹೊಳಸ್ಲೆ ಗಾಡಿ.
ಹಾಡತ್ರ.
ಹಾಡ್ ಹಚ್ಬೇಕನ್ನ, ಹಾಡ್ ಹಚ್ಚಿದ್ರ ನೋಡ್ ಮಾಡ್ತೇವಿ, ಇಲ್ಲ ಅಂದ್ರ ಇಲ್ಲ.
ಹಾ, ಹಾಡ್ ಹಚ್ಚಿದ್ರ ಲೋಡ್ ಮಾಡ್ತೇವಿ, ಇಲ್ಲ ಅಂದ್ರ ಮನಿ ಹೋಗ್ತೇವಿ, ಇಲ್ಲ ಅಂದ್ರ ಇಲ್ಲ. ಹೊಲಕ್ ಬಂದ್ವಿ,
ಹಾಡ್ ಚಲೋ ಹಾಕೈತಿ, ಹಾಡ್ ಚಲೋ.
ಹಾಡ್ ಹಚ್ಬೇಕಂತ ಈಗ ಹುಡುಗ್ರಿಗೆ ಹಾಡ್ ಹಚ್ಚಿ ಇವಾಗ ಹಾಡ್ ಹಚ್ಬೇಕ. ಹ್ಮ್, ಹಾಡ್ ಹಚ್ತೇವ್ ಬರ್ರಿ.
ತಂದು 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 ಲಾಸ್ಟ್ನತ್ಲಿ
ಅದ ಅಂತ ನೋಡಿ, ಲಾಸ್ಟ್ನೇದ್ ಬಂದ್ ಮಾಡು, ಲೈಟಿಂಗ್ ಬಂದ್ ಮಾಡ್ಲಿ ಅದನ್ನ.
ಲೈಟ್ ಒಂದು ಸಾಕು ಬಿಡ, ಚಲೋ ಮಾಡ್ಬೋದು.
ಹಾ ಬಿಡು, ಒಂದೇ ಟೇಪಿಂದ. ಹಾ, ಒಂದೇದ್ ಹಚ್ಚ. ಯಪ್ಪ ಹೊಲಕ್ಲಿ ಹಂಗ ಹಚ್ಚ. ಹಾ, ಹಾಡ
Bluetooth mode.
ಬೇಸಿನೋದ ಮತ್ತ. ಹಾ
ತಡಿ, ಆಣ್ ಹಸ್ತಾನ ಹುಡುಗ.
ಕರೆಕ್ಟ್.
ಹಾ, ಹಸ್ತಲೆ. ಯಾರ್ದ ಕನೆಕ್ಟ್ ಆತ್ ನೋಡು, ಆ ಅಣ್ಣಂದ ಕಾಣತ್ ನೋಡು.
ಹಚ್ಚ, ಬಾಳ ಬಾಳ ಹಚ್ಚ, ಬಾಳ ಬಾಳ ಹಚ್ಚ, ಒಂದ ಹಚ್ಚ. ಕಬ್ಬಿನ ಹೊಲದಾಗ ಒಬ್ಬ ಕುಂತ ಮಕ್ಕಳೇ ಹಾಡ್ತವ. ಯಾವ್ದ ಒಬ್ಬ ಕುಂತ ಅಳತೇನ? ಯಾವ್ದು ಫೋನ್ ಇನ್ನು ಬರವಲ್ದಲ್ಲ. ಮುಂಜಾನೆ ಚಾಲು ಮಾಡೀವಿ.
ಹಚ್ಚಲಿ ದೊಡ್ಡ ದೊಡ್ಡ ಸರಿ.
ಸೌಂಡ್ ಬೀಳ್ತೀರಿ ಅವ.
ಹೊರಿ ನೋಡ್ರಿ ಅವನ್ನ, ಮನ್ನಿ ಹಗರಿದ್ದು ಈ ವಜ್ಜದ ಪುಟ್ಟು. ಹಾಕ್ರಿ ಗೂಟ ಹಾಕು, ಚಕ ಚಕ ಹಾಕ್ರಿ. ನನ್ನ ಟೈಮ್ ಆಗೈತಿ.
खत्म, bye bye, tata, good bye, गया.
ಹಂಗ ಹಿಂಗ ಮಾಡಿ ಟೇಲರಿಗೆ ಗೂಟ ಹಾಕಿದ್ವಿ. ಇವಾಗ ಹೊರಿ ಹೊರಬೇಕು. ಹಂಗ ಹಿಂಗ ಆಟ ಆಡ್ಕೊಂತ ಒಂದ್ ಸ್ವಲ್ಪ ತುಂಬಿದ್ವಿ.
ಈಗ ಅರ್ಧ ಚೈನ್ ಹಾಕದ್ ಮುಗ್ದತಿ, ನೀರ್ ಕುಡಿಯಾಕ ಬಂದನಿ ಬರ್ರಿ.
ಅರ್ಧ ಡಬ್ಬಿ ಆತ, ನೀರು ಕುಡಿಯಾಕ ಬಂದವಿ. ನೀರಿನ ಕೊಡ್ಪ ತಗೊಂಡು ಹೋಗ್ಬೇಕು. ನೀರು ಕುಡಿಯಲ್ಲ ನೀನು? ಎಲ್ಲದ ನಿನ್ ನೀರು? ಅದಕ್ಕೆ ಅಲ್ಲಿ ಹೋಗಿ ಕುಡ್ ಬಂದಿನ ಆಗಲಕ್ಕ. ವಾ, ನೀರ ಬಗ್ಗಿಸ್ತೀಯನೋ ಇಲ್ಲ ನೋಡು ಸ್ವಲ್ಪ. ಇದಕ್ಕೇನು ಅರ್ಧ ಚೈನ್ ಆತ್ನೀಗಿದೆ, ಅರ್ಧ ಚೈನ್ ಆಗೈತಿ.
ಹೆಂಗೈತ್ ನೋಡು, ಅದ ಇನ್ನ ಹಿಂಗ್ ಹೋಗ್ಬೇಕು.
ಹ್ಮ್ ಹ್ಮ್ ಹಕ್ಕ ಯಾರಿರ್ಲೆ?
ಹಂಗ ನೀರ್ ಕುಡದ್ ಮ್ಯಾಲ ಹತ್ತನ್ ಬರ್ರಿ. ಆ ಮ್ಯಾಲ ನೋಡ್ರಿ ನಮ್ಮ ಅಣ್ಣಾರ ಹೆಂಗ ಲೋಡ್ ಮಾಡ್ಯಾರ, ಈ ಕಡೆ ಎಲ್ಲ ಲೋಡ್ ಮಾಡ್ಯಾರ ಮಸ್ತಾಗಿ. ನಮ್ಮ ಅಣ್ಣ ಹಾಯ್ ಮಾಡಂದ್ರ ಮಾಡ ಅಂತಿಲ್ಲವ, ಏನು ತಿಳಿವಲ್ದ ಅವಂದಂಕ್ರ. ಮತ್ ಕರೀತಾನ, ಏನು ಮಾಡಾತಿಲೇ ನೀನು ಅಂತ ಹೇಳ್ತಾನ. ವಿಡಿಯೋ ಮಾಡಾತವಪ್ಪ ಅಂತ ಹೇಳತ್ತಿಗೆ ಹೌದನ ಮಾಡು ಮಾಡು ಅಂತಾನ. ನೋಡ್ರಿ ಇಷ್ಟು ಮಾಡೇವಿ, ಈಗ ಇನ್ನೂ ಒಂದು ಸ್ವಲ್ಪ ಐತಿ, ಇನ್ನೊಂದು ಸ್ವಲ್ಪ ಮಾಡಿಂದ ಈ ಡಬ್ಬಿ ಮುಗಿತೈತಿ. ಆಮ್ಯಾಲ ಮತ್ತೊಂದು ಡಬ್ಬಿ ತುಂಬಕ್ಕೆ ಅಷ್ಟು ಮಾಡ್ಕೊಂತ ಅವಧಿ ಹೊಡ್ಯಾ ಅಂತ ನೋಡ್ರಿ ಕಬ್ಬು ತೊಗೊಂಡವಂಗ. ಹೋಗ್ಲಿ ಬಿಡಪ್ಪ ಅಂತ ಹೇಳಿ ಸುಮ್ಮನೆ ಮಾಡಿ ಮತ್ತೀಗ ತಳಗಿಳದ ಹೊರಿ ಕೊಡ್ಬೇಕು, ಹೋಗನ್ ಬರ್ರಿ. ಹಂಗ ಕಬ್ಬಿನ ಹೊರಿ ಕೊಡ್ಕಂತ ನಮ್ಮ ಅಣ್ಣ ಡ್ಯಾನ್ಸ್ ಮಾಡಾತಾನ ನೋಡ್ರಿ ಇಲ್ಲಿ. ಮತ್ತೆ ಬ್ಯಾರೆ ಹಾಡಿಗೆ ಕುಣಿತಾನ ನೋಡೀಗ.
ಹೊಡಿ, ಸ್ಟೆಪ್ ಹೊಡಿ.
ಅಲ್ಲಿ ಮ್ಯಾಲ ನಮ್ಮ ದೋಸ್ತ ನೋಡ್ರಿ, ಗಾಡಿ ಹತ್ಲಾ ಗಿತ್ಲಾ ಹೋಗೋದಕ್ಕೆ ಜೀವ ಬಾಯಾಗ ಬಂದತಿ, ಅಳಾಕತ್ಬಿಟ್ಟಾನ, ಕಣ್ಣಾಗ ನೀರು ಬಂದಾವ ಅವಂಗ. ನೋಡ್ರಿ ಅವ್ರ ಅಣ್ಣ ಹಂಗ ನಗತಾನ. ಹಂಗ ಊಟಕ್ಕೆ ಬಂತು, ಮತ್ತು ಪ್ಲೇಟಿಗೆ ಪಲಾವ್ ಉಪ್ಪಿನಕಾಯಿ ಹಚ್ಕೊಟ್ಟಿದ್ರು. ಸ್ವಲ್ಪ ಹೊಲ ಹಸಿ ಇರೋದಕ್ಕೆ ಒಂದು ಟ್ಯಾಕ್ಟ್ರಿಗೆ ಇನ್ನೊಂದು ಟ್ಯಾಕ್ಟ್ರ್ ಕಟ್ಟಿ ಜಗ್ಸಾತಿದ್ರು. ನಮ್ಮ ದೋಸ್ತ ಮಚ್ಚ ತೊಗೊಂಡು ಆಟ ಆಡತಿದ್ದ.
ಊಟ ಮಾಡಿ ಮಕ್ಕಂಡಾನ ಅಣ್ಣ ತಾಟ.
ಇನ್ನು ಇವು ನೋಡ್ರಿ ಹೆಂಗೆ ಮಕ್ಕಂಡಾನ.
ಟ್ರ್ಯಾಕ್ಟರ್ ಜಗ್ಗ ಅಂತಾವ.
ಹಂಗೆ ಹಿಂಗೆ ಮಾಡ್ಕೊಂತ ಟ್ಯಾಕ್ಟ್ರ್ ಜಕ್ಕೆಂತ ಹೊಂಟತ. ನಾವು ಸುಮ್ಮನೆ ನೋಡ್ಕೊಂತ ನಿಂತಿದ್ವಿ. ಮುಂದೆ ಏನಾಕತಿ ನೋಡೋಣ ಬರ್ರಿ. ತೆಗ್ಗ ಹಸಿ ಐತಿ ಇಲ್ಲೇ ಹೊಲ, ಫುಲ್ ಹಸಿ ಐತಿ, ಅದ್ರಾಗ ಹೊಂಟಾವ ಗಾಡಿಗಳು.
ಈಗ ಅದ ಡಬ್ಬಿ ಹೋಗಿ ಮತ್ತೊಂದ್ ಡಬ್ಬಿ ತರ್ತಾರ.
ನೆಲ ಹಸಿ ಇರೋದಕ್ಕೆ ಹಿಂದಿಲ್ ಟೇಲರಿನ ಗಾಲಿ ಫುಲ್ ತಳಗಿಳಿದಿತ್ತು. ಏನು ಜಸ್ಟ್ ಮಿಸ್ನ್ಯಾಗ ಪಲ್ಟಿ ಹಾಕಿತ್ತು ಟೇಲರ್. ಅದ್ರಾಗ ಡ್ರೈವರ್ ಮತ್ತೆ ಟ್ಯಾಕ್ಟರ್ ನಿಲ್ಸಿಂದ ನಾವು ಓಡಿ ಹೋದ್ವಿ. ಎಲ್ಲಾರು ಓಡಿ ಹೋಗಿ ನೋಡಿದ್ವಿ, ಭಾಳ ತಳಗಿಳಿದಿತ್ತು ಹಿಂದಿಲ್ ಗಾಲಿ. ನೋಡ್ರಿ ಇಲ್ಲಿ ಹಿಂದಿಲ್ ಗಾಲಿ ಹೆಂಗೆ ಇಳ್ದೈತಿ. ಜಸ್ಟ್ ಮಿಸ್ನ್ಯಾಗ ಪಲ್ಟಿ ಆಗೋ ಚಾನ್ಸ್ ಇತ್ತು, ಟ್ಯಾಕ್ಟರ್ ನಿಲ್ಸಿಂದ ಕರೆಕ್ಟ್ ಆಯ್ತು. ಆ ಟೇಲರ್ ಒಂದು ಸೈಡ್ ಆಗಿದ್ದಕ್ಕೆ ಡ್ರೈವರ್ ಮ್ಯಾಲ ಹತ್ತಿ ಸೀಲಿಂಗ್ಸಿಗೆ ಇನ್ನೊಂದು ಸೀಲಿಂಗ್ಸ್ ಹಾಕಿ ಗಂಟು ಕಟ್ಟಿದ.
ಗೇರ್ ತೆಗಿಯಲ್ಲ.
ಗಂಟು ಕಟ್ಟಿಂದ ನೋಡ್ರಿ ಇಲ್ಲಿ ಗಾಲಿ ಅಷ್ಟು ತೆಗ್ಗಾಗೈತಿ, ಫುಲ್ ಹಸಿ ಐತ್ರಿ ಇದು.
ವಾ, ಯಾವ ತರ ಇಳ್ದತ್ಲಿ ಇದು.
ನೋಡ್ರಿ ಇಲ್ಲಿ ಇದು ಬರೋಬ್ಬರಿ ಹಸಿ ಸಿಕ್ಕಂಡತ್ರಿ ಹಿಂದಲ್ ಗಾಲಿ. ಜಸ್ಟ್ ಮಿಸ್ನ್ಯಾಗ ಪಲ್ಟಿ ಹಾಕಿತ್ರಿ ಅದು. ನೋಡ್ರಿ ಯಾವ ಥರ ತುಂಬೇವಿ.
ಇದು ಪಲ್ಟಿ ಹಾಕ್ಲಕ್
ಈಗ ಅಲ್ಲಿ ಹೆಂಗೆ ಕಟ್ತಾರ ಹೋಗಿ ನೋಡೋಣ ಬರ್ರಿ.
ಗಾಡಿ ಬಂದ್. ಈಗ ಹೆಂಗ್ ಇಲ್ಲಿ ಬರ್ತದೆ? ಅಲ್ಲಿ ಎಲ್ಲಿ ಬರ್ತದೆ ಟ್ರ್ಯಾಕ್ಟರ್ ಇದು? ಏ, ಒಂದರ ಬೈಕ್ ಇದೆ. ಏ,
ಟ್ರೈಲರ್ ಅಲ್ಲಿ ಸಿಕ್ಕಂಡಿದ್ದಕ್ಕೆ ನಾವು ಟ್ರ್ಯಾಕ್ಟರ್ನ್ಯಾಗ ಸುಮ್ಮನೆ ಫೋನ್ ನೋಡ್ಕೊಂತ ಕುತ್ಕೊಂಡೇವು ನೋಡ್ರಿ. ಏನು ಮಾಡ್ಬೇಕ್ರಿ. ಮತ್ತು ಹಂಗೆ ಇನ್ನೊಂದು ಟೇಲರಿಗೆ ಕಂಬ ಸೀಲಿಂಗ್ಸ್ ಹಾಕಿ ರೆಡಿ ಮಾಡಿದ್ವಿ ಲೋಡ್ ಮಾಡಕ್ಕೆ. ನೋಡೋಣ ಬರ್ರಿ ಹೆಂಗೆ ಲೋಡ್ ಮಾಡ್ತೇವೆ ಇದನ್ನ ಅಂತ ಹೇಳಿ. ಮತ್ತು ಹಂಗೆ ಲೋಡ್ ಮಾಡ್ಕೊಂತ ಈ ಹಾಡು ಹಚ್ಚೇವ್ ನೋಡ್ರಿ, ಎಲ್ಲಾರು ನಗ ಅಂತಾರೆ ಈ ಹಾಡಿಗೆ. ಮತ್ತು ಹಂಗೆ ಈ ಟ್ರೇಲರ್ ಲೋಡ್ ಮಾಡ್ಬೇಕಾರೆ ಮತ್ತು ಜೆ ಸಿ ಬಿ ಬಂದಿತ್ತು ರೀ, ಅದನ್ನ ಜಗ್ಗಾಕ. ನೋಡ್ರಿ ಅಲ್ಲಿ ಜೆ ಸಿ ಬಿ ಹೆಂಗೆ ದೊಡಾತತಿ, ಬರೋಬ್ಬರಿ ದೊಡಾತತಿ. ಹಂಗೆ ಹಿಂಗೆ ಪೇಚಾಡಿ ಈ ಲೋಡು ಕಂಪ್ಲೀಟ್ ಮಾಡಿದೀವಿ ರೀ. ನೋಡ್ರಿ ಮ್ಯಾಲೆಲ್ಲ ಹೆಂಗೆ ಕಾಣ್ತತಿ ಹೊಲ. ಲೋಡ್ ನೋಡ್ರಿ ಹೆಂಗೆ ಮಾಡ್ಯಾರ, ಮಸ್ತ್ ಆಗೈತಿ. ಅಂತ ಇಂತೂ ಎರಡು ಡಬ್ಬಿ ಲೋಡ್ ಮಾಡಿದ್ವಿ, ಮುಗೀತು ನೋಡ್ರಿ ಈಗ ಕೆಲಸ. ಹಂಗೆ ಮುಂದೆ ಜೆ ಸಿ ಬಿ ನೋಡ್ಬೇಕಂತ ನಡ್ಕಂತ ಹೊಂಟೇವ್ರಿ. ಜೆ ಸಿ ಬಿ ಬಂದತಿ.
ಟೇಲರ್ ಟೇಲರ್ ಜಗ್ಸಾಕ ಜೆ ಸಿ ಬಿ ಬಂದತಿ. ಏ ಜರ್ಕಿನ್.
ನೋಡ್ರಿ ಇಲ್ಲಿ ಜೆ ಸಿ ಬಿ ಬಂದತಿ. ಒಂದು ಟೇಲರ್ ಹೊರಗೆ ಹೋಗೈತಿ, ಇನ್ನೊಂದು ಟೇಲರ್ ಐತಲ್ಲ ಅದನ್ನು ದೂಡಿ ಬರ್ತತಿ ಇದು. ನಾವು ಅತ್ಲ ನಮ್ಮ ಟೇಲರ್ ತೊಗೊಂಡು ನಾವು ಮನೆಗೆ ಹೊಂಟವಿ. ಇವತ್ತು ಲಾಗ್ ಇಷ್ಟ ಆಗಿರ್ತೈತಿ. ಬಾಯ್ ಬಾಯ್.
ಅಲ್ಲಿ ಬ್ಯಾರೆ ಲೋಡ್ ಮಾಡೋದೈತಿ, ಅಲ್ಲಿ ಹೋಗಿ ಮಾಡ್ತೇವಿ. ಬಾಯ್ ಬಾಯ್.
ಅಷ್ಟೇ.